ಸುರೇಖ ಏನ್ ಮಾಡಕತ್ತಾನ ಒಳಗ? ಸುರೇಖ, ಏ ಸುರೇಖ, ಬಾರವ ಇಲ್ಲಿ. ಅವ್ವ ಹೊಲಕ್ಕ ಹೋಗ್ಬೇಕು, ಮುಂಜಾನೆ ಗಳೆ ಹೋಗ್ಯಾವ, ಬಿತ್ತಾಕ್ ಹೋಗ್ಯಾರ ಹೊಸರು. ಆ ಒಂದ್ ಸೂರ್ ರೊಟ್ಟಿ ಬಡಿ ಎಸೋನು ಅಲ್ಲಿ ಮಂದಿ ಪಂದಿ ಬಂದಿರ್ತಾರ ಉಣ್ಣಾಕ, ಗಳೆದವ್ರು ಪಳೆದವ್ರು ಕೂಲಿಯಾರು ಬಂದಿರ್ತಾರ. ಅವ್ರಿಗೆ ರೊಟ್ಟಿ ಮಾಡು, ಒಂದಟ್ ಯಾವ್ದಾರ ಪಲ್ಯ ಮಾಡು, ಒಂದ್ ಅನ್ನ ಮಾಡು, ದಟ್ಟು ಬ್ಯಾಳಿ ಹಾಕಿಲ್ಲ ದಟ್ಟು ಖಾರಬೇಳೆ ಮಾಡು. ಜಲ್ದಿ ನಾವು ಬುತ್ತಿ ಕಟ್ಕೊಂಡ್ ಹೋಗೋಣ, ಒಂದಿಷ್ಟ್ ಮಜ್ಜಿಗೆ ಪಜ್ಜಿಗೆ ತಗೊಂಡ್ ಉಣ್ತಾರ ಮಧ್ಯಾಹ್ನದಾಗ. ಆ ಪಟ ಪಟ ಮಾಡ್ಕೋ, ಆ ಮಾಡ್ಕೋ ಹೋಗುನತ್ತ. ಇವ್ರನ್ನ ಯಾರು ಬರ್ಲೇ ಇಲ್ಲ.
ಯಾಕ ಯಾಕ
ಹೋತಮ್ಮ, ಯಾಕಪ್ಪ ಎಷ್ಟ್ ಅವಸರ ಮಾಡಿ ಬಂದಲ್ಲ ಯಾಕ?
ಅವ್ ಜರ ಗಳೆ ಬಿಟ್ಟಿನ ಹೊಲ್ದಾಗ ಒಂದ್ ಜರ ಏನ ಪುಂಡಿ ಬೀಜ ಬಿತ್ತಬೇಕತ್ತ, ಅದಕ್ಕ ಒಂದ್ ಪುಂಡಿ ಬೀಜ ಇದ್ರ ಕೊಡ್ಬೆ.
ಹಾ, ಯಾಕ ಪುಂಡಿ ಬೀಜ ಇಲ್ಲ ಏನ?
ಇಲ್ರಿ ನಾ ಮನ್ಯಾಗ ಅದ್ರ ಸಂಬಂಧ ಬಂದಿನ ಯವ್ವ.
ಅಲ್ಲ ಯಪ್ಪ, ವರ್ಷ ನಿಮ್ಮ ಇಸ್ಕೊಂಡಕ್ಕಾಳ ವರ್ಷ ಪುಂಡಿ ಬೆಳಿತೀರಿ, ಒಂದ್ ದಿವ್ಸ ತೆಗೆದು ಇಟ್ಕೊಳಕ್ ಬರ್ದಲ್ಲ ಬೀಜ ನಿಮಗ?
ಹಂಗ ಅವನ ಎಲ್ಲಿಟ್ಟಾಳ ನಾವ್ ನೀಟ್ ಬಿಟ್ಟಾಳ, ಈಗ ಸಿಗುವಲ್ಲಾಗ್ಯಾವ, ಇದ್ರ ಕೊಡ್ಬೇಕ.
ಏ ಹೆಚ್ಚಿನ ಬಾತಪ್ಪ, ಇಡೀ ಊರ್ ಮಂದಿ ಬೀಜ ಗಿಲಿಯ ಬರ್ತಾರೆ, ಎಲ್ಲಾ ತರ ಬೀಜ ಬೇಡ್ತಾರ.
ಈಗ ಅಲ್ಲಿ ಎತ್ಗಳ ಗಳೆ ಏನಿತ್ತಾವು ಬಾಡಿಗೆದಾವ ಯವ್ವ, ಹಂಗ ಮಾಡ್ಬೇಡ ಕೊಡು.
ಅಲ್ಲಿ ಹೋಗ್ ಒಳಗ ಅದಾಳ ನೋಡು, ಸುರೇಖ ಅದಾಳ, ಇಸ್ಕೊಂಡ್ ಎರಡ್ ಕಾಳು ಇಸ್ಕೊಂಡ್ ಹೋಗು.
ಸುರಕನ್ ಕಡೆ ಇಸ್ಕೊಂಡ್ ಹೋಗ್ಲಿ ಯಾಕ?
ಹಾ ಹಾ ಇಸ್ಕೊಂಡ್ ಹೋಗು. ಬಿತ್ತು ಬೀಜ ಇಲ್ಲ ಅನ್ಬಾರ್ದು, ಅದಕ್ಕ ಇಸ್ಕೊಂಡ್ ಹೋಗು.
ಸುರಕ ಬೀಜ ಪುಂಡಿ ಬೀಜ ಕೊಟ್ಲವ, ಪುಣ್ಯ ಹತ್ಲೇವ.
ಕೊಟ್ಲಾ?
ಹಾ ಕೊಟ್ಲೇವ.
ಆಗ ಈ ವರ್ಷ ನೋಡ್ರಿ ಹಂಗಾರ ತಿಳ್ಕೊರಿ, ಯಾರು ಬೀಜ ಕೊಡಂಗಿಲ್ಲ ಈಗ. ಆ ಇಷ್ಟ್ ಹಾಕಿರ್ತೀರಿ ಬೇಕಾದಂಗ ಒಂದ್ ಸಲಿಗಟ್ಲಿ ಬೀಜ ಆಗಿರ್ತಾವ, ಒಂದ್ ತೆಗೆದ್ ಇಟ್ಕೋರಿ ಬಿತ್ತಾಕ.
ಆಯ್ತ ಆಯ್ತವ, ನಾ ಹೇಳ್ತನ ಅವಾಗ ಹೇಳಿಡ್ತನು, ಆ ಪುಂಡಿ ಬೀಜ ತೆಗೆದು ಇಟ್ಕೋತಾಳೆ.
ಹಾ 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 ಆಯ್ತಾ ಹೋಗು, ಕಾಯ್ದು ಇಟ್ಕೋಬೇಕಪ್ಪ.
ಪುಣ್ಯ ಹತ್ಲೇವ, ಎತ್ಕೊಳದ ಹೋಗ್ತನೇವನ ಹೋಗ್ತನೇವ.
ವರ್ಷ ಬೀಜ ಬೀಜ ಅಂತಂದ್ರ ಎಲ್ಲಿ ತರ್ಬೇಕ್ ನಾನಾರ? ಸುರೇಖ, ಏ ಸುರೇಖ, ಒಂದ್ ನೀರ್ ತಂಬಾರ ಕುಡಿಯಾಕ. ಮಾಡಿದೆ ಎಲ್ಲ ಅಡಿಗಿ, ಇನ್ನ ಏನ್ ಉಳ್ದದ? ಪಟ ಪಟ ಮಾಡ್ಕೊ. ಆ ಸರ್ ಸರ್ ಹೋಗುನಂತ. ಇನ್ ಹಿಂಗ ಕೂತಿ ಅಂದ್ರ ಒಬ್ರು ಒಬ್ರು ಬರ್ತಾರ, ಅದು ಕೊಡು ಇದು ಕೊಡು ಅಂತ ಹೇಳಿ ಕಿಸಿಂದ್ರ ಸಾರ ಬ್ಯಾಳಿ ಎಲ್ಲ ಅನ್ನ ಸಾರ ಎಲ್ಲ ಆಗೈತಲ್ಲ? ಹಾ ಆಗೈತಿಲ್ಲ? ಊಟ ಮಾಡಿ ಏನು ಉಂಡೆ? ಆ ಬುತ್ತಿ ಇಟ್ ಕಟ್ಕೋ ಹೋಗುನಂತ. ಬಿಸಿಲಾಗ್ತದ, ಹೋಗುನ್ ದೌಡ್.
ಚಿಗ ಏ ಚಿಗ,
ಅವ್ವ ಯಾಕ?
ಇದು ಹೊಲ್ದಾಗ ಚಜ್ಜಿ ಬಿತ್ತಾಕತ್ತಿ, ಅದೇನ ಕಿರಾಣಿ ಕೂಡಿಸ್ಬೇಕತ್ತಲ್ಲ, ಅದಕ್ಕೊಂದಿಷ್ಟು ಹುಳ್ಳಿ ಮೆಟ್ಟಿಗೆ ಇದ್ರು ಕೊಡ್ತಾಳ ನಂದೆ.
ಹ್ಮ್ ಹ್ಮ್ ಅಲ್ಲ ಎಂತದ ಯವ್ವ, ನೀವ್ ವರ್ಷ ಒಯ್ತೀರಿ, ನಿಮ್ಗೆ ಏನಾಗ್ಯದ ತೆಗೆದಿಟ್ಟು ಹಾಕ್ ಬರ್ದಲ್ಲ?
ಯವ್ವ ತೆಗದ ಇಟ್ಟಿಲ್ಲ ಹೊಸ ಆಗ್ಯಾವ.
ಅಲ್ಲ, ಹೋದ ವರ್ಷ ಹೆಸರ ಮೆಟಿಗಿ ಅಲಸಂದಿ ಹುಳ್ಳಿ ಎಲ್ಲಾರು ಬೀಜ ಒಯ್ದಿ. ಆ ಬೀಜ ಒಯ್ದ್ರ ಅಟ್ಟಿಟ್ಟು ಬೆಳಿತೀರಿ, ಬೆಕ್ಕದ ಒಂದೊಂದ್ ಪ್ಯಾಕೆಟ್ ಗಿಟ್ಲೆ ಬೆಳೆದಿರ್ತೀರಿ ಕಿರಾಣಿ.
ಬ್ಯಾದಿ ಬಿಡಿ, ಅವತ್ ಗ್ಯಾಸ್ ಆಗಿಲ್ಲ, ಮತ್ತೆ ಏನ್ ಮಾಡ್ಬೇಕು?
ಆ ಯವ್ವ, ನಿನ್ ಪುಣೆಲಿದ್ದ ಬೀಜ ಕೊಟ್ಟಿವ ಬೆಳೆದಿವಿ ಒಂದೊಂದ್ ಸಲಿಗೆ ತಗೋ ಚಿಗೋ ಅಂತ ಒಬ್ರು ತಂದ್ ಕೊಡಂಗಿಲ್ಲ ಹೊಳ್ಳಿ ನನ್ಗ ಬೀಜ ಬೀಜ ಕೊಟ್ರತ್ ಬರ್ತೀರಿ.
ಇಲ್ಲ ಇಲ್ಲ, ಈ ವರ್ಷ ಬ್ಯಾದ್ನ ಅವ್ರು ಕೊಡ್ತೀನಿ ಹೇಳ, ಕೊಡು ಅಂದಿಟ್ಟು.
ನನ್ ಕೊಡಬೇಡ ತಾಯಿ, ನೀವು ಇಸಿಸು ಎಲ್ಲಾ ತರ ಇಸು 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 ಮನ್ಯಾಗ ಕಟ್ಟಿ ಹೋಗುದ್ರ ನಾಳೆ ನಿಮ್ ಹೊಲಕ್ ಬಿತ್ತಾಗ ಬರ್ತಾ ಇಲ್ಲಿ ಮನಿ ಮನೆ ಅಡ್ಯಾಡ್ತೀರಿ. ಈಗ
ಇರ್ಲಿ ಕೊಡು, ಬಿತ್ತಾಕತ್ತಾರಲ್ಲ ಗೆಳೆಯ ಬಂದಾವತ್ತ, ಅದಕ್ಕೆ ಕೂಡಿಸ್ಬೇಕಂದ್ರ ಅಂತ ಹೊಳ ಕಳಿಸಿದ್ರ ನನ್ಗೆ.
ಕೂಡ್ಸ್ಬೇಕು ಕೊಡು, ಗೊತ್ತಾದ ನಿಮಗ್ ಗೊತ್ತಾಗಬೇಕಿಲ್ಲ. ವರ್ಷ ಬೆಳಿತೀರಿ ಅಟ್ಟಿಟ್ಟು ಅಟ್ಟು ಮಾರ್ಕೊಂಡ್ ತಿಂದು ಬಿಡ್ತೀರ ಏನ?
ಆ ಮನ್ಯಾಗ ತಿಂತಾವ, ನಮ್ಗೆ ಕುದಿಸ್ಕೊಂಡ್
ಏನ ಮನ್ಯಾಗ ಕೂತ ಕುದಿಸ್ಕೊಂಡ್ ಕುದಿಸ್ಕೊಂಡು ಅದ ನಿಮ್ಮ ಹುಚ್ಚಿ ಅಂತವ್ರ ನೀವು ಇಸು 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 ತೆಗೆದು ಇಟ್ಕೋಬೇಕು.
ವರ್ಷದ ವರ್ಷ ಕಾಳ ಆಯ್ ಮಾಡ್ಬಿಡ್ತಾರ.
ಏನ ತೀರಾ ಅಟ್ಟು ಬುದ್ಧಿ ಇಲ್ಲ ನಿಮಗ. ನಾಳೆ ನಮಗ್ ಬಿತ್ತಾಕ್ ಬರ್ತಾ ಎರಡ್ ಕಾಲ್ ತೆಗೆದು ಕಟ್ಟಿ ಅಡ್ಕಲ್ ಗಡಿಗಾಗ ಹೋಗುದ್ರ ನಾಳೆ ಬಿತ್ತಾಕ್ ಬರ್ತಾ ಮನಿ ಮನೆ ಅಡ್ಯಾಡಿದ್ರ ಯಾರು ಕೊಡಂಗಿಲ್ಲ ಅಂತ ಹೇಳಿ.
ಇರ್ಲಿ ಮತ್ತ ಆಗ್ಯಾವ, ಅದಕ್ಕ ಕೇಳಿದೆ ನಿಮ್ ಮನ್ಯಾಗ ಸಿಗ್ತಾವ ಅಂದ್ರ ಅದಕ್ ಬಂದೆ.
ಈಗ ನೋಡಿ ಊರಾಗ ಹೋಗಿ ಯಾರ ಒಂದ್ ಕಾಲ್ ಬೀಜ ಕೊಡ್ತಾರ ನೋಡ್ಕೊಂಬ ನೀನು.
ಒಟ್ರು ಕೇಳಿ ಕೊಡ್ಲಿಲ್ಲ.
ನಾನೇ ಯಾಕತ್ರ ಪುಣ್ಯದ ಕೆಲಸ ಬಿತ್ತು ಬೀಜ ಇಲ್ಲ ಅನ್ನಬಾರ್ದು ಅಂತ ಹೇಳಿ ಯಾರಿಗೂ ಇಲ್ಲ ಅಂದಿಲ್ಲ ನಾನು.
ಅದಕ್ಕ
ಹೋಸರಿಗೆ ಕಟ್ ಕಟ್ ಕಳ್ಸಿನಿ. ಆ ಒಂದ್ ವರ್ಷ ಶಾಣ್ಯರ ಆಗ್ಬೇಕ್ ಇಲ್ಲಿ ನೀವು.
ಇರ್ಲಿ ಕೊಡು ಮತ್ತ.
ಎಂತ ತಲಿಯರದ ನೀವು ಮತ್ತ ಒಕ್ಕಲ್ಗ್ಯಾರ ಇದ್ರಿ, ಹೊಲ ಮಾಡ್ತೀರಿ, ರೈತರ ಅದಿರಿ, ಇಂಥದ್ದು ತಿಳಿಯಂಗಿಲ್ಲ ನಿಮಗ.
ಮತ್ತ ಏನ್ ಮಾಡ್ಬೇಕು, ದ್ಯಾಸ ತೆಗದ ಇಟ್ಟಿಲ್ಲ, ಈ ವರ್ಷ ತೆಗದ್ ಇಡ್ತೀನಿ ಕೊಡು.
ಅದೇ ಹೆಂಗ್ ದ್ಯಾಸ ಆಗುದಿಲ್ಲ ಅದು ತೀರಾ. ಏನಾವ್ದು ತಳ ಹರ್ಸ್ಕೊಂಡ್ಬಿಡುದು. ಹೋಗ ಒಂದ್ ದಿವ್ಸ ಏನ ಬೀಜ ಅತ್ತ ಒಂದ್ ಇದ್ರಾಗ ಹಾಕಿಟ್ಟು ನೋಡು, ಹೋಸ ಅಡ್ಕಲ್ ಗಡಿಗ್ಯಾಗ ಇಸು ಇಸು ಕಟ್ಟಿಟ್ಟಿನಿ. ಈ ಬಾ ಇಷ್ಟಿಟ್ಕೊಬ, ಇಸು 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 ಹೋಸು ಕೂಡು ಮಿಕ್ಸ್ ಮಾಡಿ ಹಾಕ್ಬಿಡು. ಹ್ಮ್ ಹೋಗ್ಯಾವ. ಇಲ್ಲ ಅನ್ಬಾರ್ದತ್ ಕೊಟ್ಟಿನ ನಾ ಪುಣ್ಯದ ಕೆಲಸ ಅಂತ ಹೇಳಿ. ಭೂಮಿ ತಾಯಿಗೆ ಹಾಕು ಬೆಳಿ ಅದಾವ್. ಇಲ್ಲಿಗೆ ಬರ್ತಾರ ಎಲ್ಲಾರು.
ಸಿಗ ಕೊಟ್ಲೆ ತಂಗಿ.
ಓವ ಕೊಟ್ಲಾ?
ಹಾ ಕೊಟ್ಟಾಳ, ಹೋಗ್ತೀನಿ ಹೊಲ್ದಾಗ ಗಳೆ ನಿಂತಾವ.
ಹ್ಮ್ ಹೊಕ್ಕಿದೇವ, ಕೊಟ್ರು ತಗೊಂಡಿ ಹೊಂಟಿನ. ಅಲ್ಲ ಇಟ್ಟೆಲ್ಲ ಹೇಳ್ತಿರಿ, ವರ್ಷ ಐತಿ ಬೀಜ ಕೊಡ್ತೀನಿ. ಅಲ್ಲ ಬೆಳ್ದಾಗರ ನಮ್ಮವ್ವ ಕೊಟ್ಟದ ಪಾಪ, ಯಾರಿಗಿ ಹೋದಾರಿಗೆ ಒಬ್ರಿಗೆ ಇಲ್ಲ ಅನ್ನಂಗಿಲ್ಲ. ಆಕಿಗೆ ಬೆಳೆನ ಎಲ್ಲಾ ಓಸ್ ಕೂಡ್ಸಿ ಅದೊಂದ್ ಸಲಿಗೆ ಅದೊಂದ್ ಸಲಿಗೆ ಕೊಟ್ಟು ಬರ್ಬೇಕು. ನೆನಸ್ತಾಳಂತ ಬಾಯಿಗೆ ಬರ್ತದ ನಿಮಗ?
ಯವ್ವ ಈ ಸರ ತರ್ತೀನಿ, ಮತ್ತ ರಾಶಿ ಮಾಡೋಣ ತಂದ್ ನಿನಗ ಕೊಡ್ತೀನಿ.
ಆ ಏನ್ ರಾಶಿ ಮಾಡ್ತಾರ ರಗೂಡ್ ದಿನ ಕಿರ್ಸಾಲಿ ಬೆಳಿತೀರಿ, ಮೆಂತೆ ಪಲ್ಯ ಕೊತ್ತಂಬರಿ ಮತ್ ಹೀರಿಕಾಯಿ ಹಾಕಿರ್ತೀರಿ, ಹಾಗಲಕಾಯಿ ಹಾಕಿರ್ತೀರಿ. ಒಂದ್ ಎರಡ್ ಕಾಯಿ ಹಾಕಿನ ಮಾಡ್ಕೊಂಡ್ ತಿನ್ಲಿ ಅಂತ ತಂದ್ ಕೊಡ್ತೀರಿ. ಒಬ್ಬರ ಬಾಯಿಗೆ ಬರ್ತದ ನಿಮ್ಗ?
ಇಲ್ಲ ಈ ಸರ ತಂದ್ ಕೊಡ್ತೀನಿ, ಏನಾರ ಹಾಕಿದ ಅಂದ್ರ ತೊಗೊಂಡ್ ಬರ್ತೀನಿ ಅತ್ತ.
ಬರೇ ಈಗ ಇಸ್ಕೊಂಡ್ ಹೋಗಾಗ ಅಟ್ಟ ಹೇಳಿ ಹೋದಾರ ಹೊಳ್ಳಿ ಸನ್ಯಾಕ್ ಬರ್ದಿಲ್ಲ ನೀವು.
ಇಲ್ಲ ಇಲ್ಲ
ಮತ್ತ ಏನ್ರ ಹದ ಇದ್ದಾಗ ಅಟ್ಟ ಬರ್ತೀರಿ ದೇಕೇನ್ ಬಲ್ಲಿ.
ಇಲ್ಲ, ಈ ಸರಿ ಬೆಳದಾಗನೆ ನಿನಗ ತಂದ್ ಕೊಡ್ತೀನಿ ಮೊದಲು.
ಹಾ ಎಲ್ಲಾರು ಹಿಂಗ ಹೇಳಿ ಹೋಗ್ಯಾರ. ಯಾವ ಯಾಕಿನ ಬಂದಿಲ್ಲ, ಒಂದ್ ಹೀರಿಕಾಯಿ ಕೊಟ್ಟಿಲ್ಲ, ಒಂದ್ ಬದ್ನಿಕಾಯಿ ಕೊಟ್ಟಿಲ್ಲ, ಒಂದ್ ಮೆಂತೆ ಪಲ್ಯ ರೊಟ್ಟ ತಿನ್ನೋ ಅಂತ ಒಂದ್ ಸೂಡ್ ತಂದ್ ಕೊಟ್ಟಿಲ್ಲ.
ಚಿಗ ನಮಗ್ ಅಲ್ಲ ನಮಗ್ ಜಾಸ್ತಿ ಇರಂಗಿಲ್ಲ, ಹುಡುಗರು ಮಾರಾಕ್ ಬಂದಾಗ ನಿಮ್ಮ ಇಂತಿಂತಾವ ಐತ ಕೊಡವ ತಿನ್ಕೋಬೇಕವ.
ನೀನೇ ಹುಡುಗರ ಯವ್ವ ನಿಮ್ಕಿನ ಚಾಪ್ಟರ್ ಮಕ್ಳು ಬರೇ ಒಂದ್ ಕಡ್ಡಿ ಅದ ಮುಟ್ಟಿಸ್ಕೊಡುದಿಲ್ಲ. ಯವ್ವ ಈ ಮುಟ್ಟಬೇಡ ಅಂತಾರ.
ಈಗ ನಾ ಬಂದಿನಿ ನಾ ಬಂದಿನಿಲ್ಲ, ಹಂಗ ಬಂದ್ರ ಅಯ್ಯ ತಂಗಿ ಒಂದಿಟ್ ಕೊಡಂದ್ರ ಕೊಡಂಗಿಲ್ಲನು.
ನಾ ಹಂಗ ಮನಿ ಮನಿ ಬರಂಗಿಲ್ಲ ನಾನು, ನೀ ತಿಳಿದು ಕೊಡ್ಬೇಕು.
ಈ ಸರ ನಾನೇ ತಂದ್ ಕೊಡ್ತೀನಿ, ನಾ ತಂದ್ ಕೊಡ್ತೀನಿ.
ಹೋಗ್ತೀನಿ ಅಲ್ಲಿ ಹೊಲ್ದಾಗ ಗಳೆ ನಿಂತಾವ.
ಹಾ, ಎಲ್ಲಾ ತಂದ್ ಕೊಡ್ತೈತಿ ಹೇಳಿ ಹಾಕಿರಿ ಅವ ಯಾರು ಚೆನ್ನಾಗ್ ಬರ್ದಲ್ಲ ಹೋಗು. ಮತ್ತ ಮುಂದ್ ವರ್ಷ ಕೋಡ್ ಬರ್ತೀರಿ ದೇವಕ್ಕನ್ ಬಲ್ಲಿ ಬೀಜ ಕೊಡ್ರಿ ಬೀಜ ಕೊಡವತ್ತ.
ಅಯ್ಯೋ ಇಲ್ಲ, ಕೊಡ್ತೀನಿ ಹೇಳವ, ಹಂಗ್ ಮಾಡ್ಬೇಡ, ಪುಣ್ಯದ ಕೆಲ್ಸ. ನಾ ನಿನ್ ಮೇಲೆ ಒಟ್ಟು ಊರ್ನಾಗಿದೆ.
ಮತ್ ಪುಣ್ಯದ ಕೆಲಸ ಕೊಟ್ಟಿನಿ, ಇದಕ್ಕಂದ್ರ ನಿಮ್ಮನೆ ಬಿಡ್ತಿದ್ ಹರ್ಕೊಂಡ್ ತಿಂತಿದ್ದೆ ನಿಮ್ಮನ. ಭೂಮಿ ತಾಯಿಗೆ ಹಾಕು ಬೀಜ ಅದಾವ ಅಂತ ಕೊಟ್ಟಿನಿ, ಅದನ್ನ ತಿಳ್ಕೊರಿ.
ಅಲ್ಲ ಕೊಟ್ಟಿ ಬಿಡು, ಮತ್ ನಾರೇನ್ ತಂದಿನೇನು ಈಗ?
ಹಾ, ಇರ್ಬೇಕು ಒಂದ್ ಸ್ವಲ್ಪ ಪಾಪ. ಏನ್ ಬೇಡಿದ್ದು ಮನಿಗ್ ಹೋದ್ರ ಇಲ್ಲ ಅನ್ನಂಗಿಲ್ಲ. ನಾವ್ ಒಂದ್ ಜರಕಿ ಕೊಡ್ಬೇಕು, ಒಂದಿಟ್ ಮೆಂತ್ಯ ಪಲ್ಯಾರ ತಾಳ್ಸ್ಕೊಂಡ್ ತಿಲ್ಲಿ. ಈಗ ಒಂದ್ ಮುಲ್ಲಂಗ್ಯಾರ ಕೊಟ್ಟ ಬರ್ಬೇಕು, ಒಂದ್ ಬದ್ ಎರಡ್ ಬದ್ನಿಕಾಯಿ ಕೊಟ್ರ ಮಾಡ್ಕೊತಿತ್ತಾಳ ಅಂತ ಅವ್ರು ಇರ್ಬೇಕು.
ಇಲ್ಲ ಇಲ್ಲ, ಈ ಸರಿ ಕೊಡ್ತೀನಿ ತಗೋ. ಇಡೀ ಊರ್ನಾಗ ಸಿಗ್ಲಿಲ್ಲ, ನಿನ್ ಬಲ್ಲಿ ಸಿಕ್ಕಾವು ಈಗ ತಂದ್ ಕೊಡ್ತೀನಿ ಅಂತ.
ನೀ ಏನ್ ಕೊಡ್ತೀಯ ಬಿಡ್ತೀಯವ, ನಾ ಕೊಡ್ ಧರ್ಮದ ಬಿತ್ತು ಬೀಜ ಭೂಮಿ ತಾಯಿಗ್ ಹಾಕುದು ಕೊಟ್ಟಿನಿ. ಈಗ ಹೋಗು ಬೆಳ್ಕೋರಿ, ನೀ ಕೊಟ್ರು ಬತ್ತು ಕೊಡ್ಲಿಕ್ ಬತ್ತು ಹೋಗ್ರಿವ.
ಇಲ್ಲ, ಈ ಸಲ ತಂದ್ ಕೊಡ್ತೀನಿ ಅಂತ.
ಹಾ, ಅದೇ ಈಗ ತಂದ್ ಕೊಡ್ತೀನಿ ಚಿಗೋ ಅಂತ ಆಧಾರ ಹೊಳ್ಳಿ ಬರಂಗೇ ಇಲ್ಲ. ಎಲ್ಲಾರು ಹಿಂಗೆ ಬರ್ತಾರ, ಕೊಡ್ತೀನಿ ಚಿಗವ ಕೊಡ್ತೀನಿ ಚಿಗವ ಅಂತಾರ. ಹೊಳ್ಳಿ ಮನಿ ಶನ್ಯಾಕ್ ಬರುದಿಲ್ಲ. ಏನ್ರ ಹದ ಇದ್ದಾಗ ಬೇಡದಿದ್ರ ಅಟ್ಟ ಬರ್ತಾರ ದೇವಕಿಯನ್ ಮನಿಗೆ. ಅಲ್ಲ, ಏನ್ರ ಬೀಜ ಪಾಜ ತಗೊಂಡ್ ಹೋಗ್ಬೇಕಾದ್ರ ಅಗ್ದಿ ಅರಿ ಅಗ್ದಿ ಅರೀದ್ ಮಳ್ಳಿಗತ್ತೆ ಬರ್ತಾರ. ಬಂದು ಎಲ್ಲಾ ಬಂದು ಅದನ್ ಕೊಡ್ಯವ ಇದನ್ ಕೊಡ್ಯವ ಚಿಗವ ನೋಡ್ಯವ ಪುಣ್ಯ ಬರ್ತದ ಅಂತಾರ, ಇಸ್ಕೊಂಡ್ ಹೊಕ್ಕಾರ. ಹಳ್ಳಿ ಯಾವಕ್ಕಿನ ಮನಿ ಸನ್ಯಾಕ ಹೆಂಗದಾಳ ಅಂತ ಹೊಳ್ಳಿ ನೋಡಂಗಿಲ್ಲ. ತಾವ್ ನೋಡಿದ್ರ ಒಂದ್ ರೊಟ್ಟಿ ಮ್ಯಾಗ ಒಂದ್ ಖಾರ ಹಚ್ಚುದಿಲ್ಲ. ಆ ಇಲ್ಲಿ ಬಂದ್ ಅದನ್ ಕೊಡು ಇದನ್ ಕೊಡ ರಂಬಿಸಿ ಬೆರೆಸಿ ತಗೊಂಡ್ ಹೊಕ್ಕಾರ. ನಾಳೆ ನೋಡಿ ಇವ್ರೇ ಮಾತಾಡ್ಸಿದ್ರ ಮಾತಾಡಂಗಿಲ್ಲ ನಟ್ಟಗ. ಮತ್ತೇನ್ರ ಕಂಬಿದ್ದಾಗ ಅಟ್ಟ ಓಡಿ ಬರುದು ದೇವಕಿಯನ್ ಮನಿಗೆ. ಪಾದೊಳಗ್ ಹೆಂಗ್ ಗಪ್ಪ ಇಸ್ಕೊಂಡ್ ಬಣ್ಣ ಮಾಡಿ ನಾಳೆ ಮುಂದೆ ಇದ್ರನ್ನ ಯಾಕೆ ಅಕ್ಕತ್ ಮಾತಾಡ್ಸಂಗಿಲ್ಲ. ಇಂತ ಜನ ಅದ ಯಾವಾಗ ನೋಡಿದ್ರುನು ಈ ಜನನೇ ಒಟ್ಟ ಮಾಡಿದಾರದು ಪುಣ್ಯ ಹಿಡಿಯಂಗಿಲ್ಲ. ಹಿಂಗೈ ಬರೇ ತಾಸು ಒಂದೊಂದ್ ಬರ್ತಾವ, ಒದರಾಡ ಒದರಾಡ ಗಂಟ್ಲು ಒಣಗಿ ಹೊಕ್ಕದ.
ಯಾಕ
ಯಾರ ಅವನಿ?
ಒಂದಿವ್ಸ ಬಿಳಿ ಎಳ್ಳ ಕರಿ ಎಳ್ಳ ಇದ್ರ ಕೊ- ಕೊ- ಕೊಡ ನೀನು
ಹ್ಮ್, ಕರಿ ಅಳ್ಳ ಕರಿ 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 ಬಿರಿ ಅಳ್ಳ ತಂದ್ ಇಟ್ಟೇನೆ ಇಲ್ಲಿ.
ಬಿತ್ತಾಕ ಇದ್ರ ಕೊಡು, ಇರ್ಲಿಕ್ಕಾರ ಬಿಡು.
ಅದೇನ ಹುಚ್ಚು ಮಾಲಿ ಎಲ್ಲ ಹುಚ್ಚು ಮಾಲಿ ಹೋಗಿ ಇದನ್ನ ತಂದಿಟ್ಟಿ. ಅಲ್ಲ, ಮುಂಜಾನೆ ಎದ್ದಿನ ಎದ್ದಿನ ಬೀಜಕ್ ಗಂಟು ಬಿದ್ದಾರ ಎಲ್ಲಾರು. ಒಂದ್ ಸ್ವಲ್ಪ ಐತೆ ಇಲ್ಲ? ಆ ಅವ ದುಂಡಪ್ಪ ಏನ ಗಳೆ ತರಿ ಬಂದಿನಂತ ಅವ ಓಡಿ ಬಂದ.
ಹ್ಮ್
ಯಾಕ ಯಾಕ ಪುಂಡಿ ಬೀಜ ಬೇಕು, ಪುಂಡಿ ಬೀಜ ಯಾಕ? ಇಡೀ ಊರ್ನ ತಿರುಗಾಡ್ ಬಂದೆ, ಯಾರ ಬರ್ಲಿ ಪುಂಡಿ ಬೀಜ ಸಿಕ್ಕಿಲ್ಲವ.
ಹ್ಮ್
ಏನ ಪುಂಡಿ ಪುಂಡಿ ಹಾಕ್ಲಿಕ್ ಬೆಂಡಿ ಬೆಳಿತೀನಂತದ ಅಲ್ಲ, ಒಂದ್ ಎರಡ್ ಕಾ ಕೊಡಂದ.
ಹ್ಮ್ ಹ್ಮ್
ಆಯ್ತ್ ತಗೋರಪ್ಪ ಹುಡುಕಾಡಿ ಅವಂದ್ ಎರಡ್ ಕಾ ಪುಂಡಿ ಬೀಜ ಕಟ್ ಕಳ್ಸಿನಿ.
ಹ್ಮ್
ಕಳ್ಸ್ಕಟ್ಟಿ ಹಾಕಿ ನಾಯಿ ಕೊಡ್ರಿ ಅನ್ಕ ಬಂದ್ಲು.
ಹ್ಮ್
ಯವ್ವ ಸಜ್ಜಿ ಬಿತ್ತಾಕತ್ತೀನಿ ಯವ್ವ ನಾನು, ಒಂದ್ ಸೆಸರ ಮೆಟಿಗಿ ಅಲ್ಸಂದಿ ಉಳ್ಳಿ ಕಿರಾಣಿ ಒಂದ್ ಎರಡ್ ಎರಡ್ ಕಾಳು ಇದ್ರ ಕೂಡ ಹಚ್ಚಿಗೋ ಬಿತ್ತಿನಂತ ಅಕ್ಕಿ ಬಂದ್ಲು. ಇನ್ನ ಭೂಮಿ ತಾಯಿಗ್ ಹಾಕು ಬೀಜ ಇಲ್ಲ ಅನ್ನಬಾರ್ದು ಅಂತ ಹೇಳಿ ಸಾಕಾಗ್ಯದ ಆಕಿಗೆ ಎರಡ್ ಎರಡ್ ಕಾಳು ಇದ್ದು ಹೋಗ ಕೊಟ್ ಕಳ್ಸೋಣ ಹುಡುಗಿ ಕಟ್ ಕಳಿಸ್ತು ವಾರ್ಲು ತಗೊಂಡು. ನೀ ಇದ್ರ ಕರಿಯಾಳ ಬಿಳಿಯಾಳ ಅದನ್ ಕೊಡು ಇದನ್ ಕೊಡತ್ ಬಂದಿ. ನಮ್ಮ ಮನ್ಯಾಗ ಇಲ್ಲವ ಕರಿಯಾಳ ಬಿಳಿಯಾಳ ಇಲ್ಲ.
ನೆವನ್ಯಾರ ಕೊಡು ಒಂದ್ ದಿವ್ಸ.
ಯಾ ನವಣಿನ ಇಲ್ಲ ಏನಿಲ್ಲ, ತೆಲಿಗಿಲ್ ಕೆಟ್ಟದೇನ ಹುಚ್ಚ ಬಾಲಿ ಹೋಗ ಕಡೆ. ಏ ಏನ್ ಹಾಳು ಪುರಾಣ?
ಹಾಳ್ ಪುರಾಣ ಹೇಳಿ ಕುಂದ್ರಸ್ ಒಂದ್
ಎದಕ್ ಹಾಳು ಪುರಾಣ ಅದು? ಅಲ್ಲಾರ ಇಲ್ಲಿ ಬಂದ್ ಬಂದೇನು ಬೆಳಗ್ಗೆ ಇಟ್ಟಿನಿ, ನಿಟ್ ಹಚ್ಚಿನಿ ನಾನು ಹೊಸರು ಕೊಡಾಕ.
ಕೊಟ್ರ ಅನ್ಬೇಕು, ಇಲ್ಲ ಇಲ್ಲ ಅಂತ ಇರ್ಬೇಕು.
ಬೇಡ್ಕೊಳ ಬೇಡ್ಕೊಂಡಿನಿ. ಹಾ ನೀನೇ ಒಬ್ಬಾಕಿದ್ ನೋಡಿ ಈಗ ಚಲಿ ಓಡ್ ಬಂದಾಳ ಇಲ್ಲಿ.
ಈ ಏಸ್ ಮಾತ್ ಮಾತಾಡ್ತೀಯಲ್ಲ ಕಿಸಬಾಯಿ ಹೋಗ್
ಎದಕ್ ಕಿಸ್ಬಾಯಿ ನಿಂದ್ರಿ ನೆಟ್ಟಗ ಮಾತಾಡ್. ನನ್ಗ ಕಿಸ್ಬಾಯಿ ಅಂತ ಪಡ್ಸಂತ ಎಲ್ಲ ಪಡ್ಸಂತ ಏನ್ ಕೊಡ್ಲಾರ್ದ ಐತ್ ಮಾತ್ ಮಾತಾಡ್ತೀವಿ
ಕೊಡ್ಲಾರ್ದನ ಈ ಮಾತ್ ಮಾತಾಡ್ತಿದ್ದಿ. ಆ ಆ ಕೊಟ್ರೆ ಎಸ್ ಮಾತ್ ಮಾತಾಡ್ತಿದ್ದಿ.
ಮತ್ತ? ಕೊಡ್ಲಾರ್ದನೆ ನೀನ ಕೊಡ್ತೀರ ಅಂದ್ರ ನೀ ಎಷ್ಟ್ ಮಾಡ್ತಲ್ಲ ನನಗ?
ಹ್ಮ್ ಆ ಮತ್ತ ಕಲ್ಲಕ್ಕಂದ ಹೇಳ್ದೆ, ಮಲ್ಲಕ್ಕಂದ ಹೇಳ್ದೆ, ಹೇಳ್ತೀಯಲ್ಲ.
ಹೌದು, ಇಸ್ ಮಂದಿ ಬಂದಿದ್ರು, ಇಸ್ ಮಂದಿ ಬಂದಿದ್ರು ಅವ್ರ ಹೆಸರು ಹೇಳಿನಿ.
ಹ್ಮ್
ನಿನ್ಗೆ ಎಟ್ಟ ಇದು ಆಗ್ತಲ್ಲ ಪೆಟ್ಟ.
ಆ
ಹಾ ಏನ್ ದೇವ್ರ ಹೇಳ್ದಂಗ ಮಾಡ್ತಿಲ್ಲ ಆತ್.
ಕೊಡ್ಲಾರ್ದನ ಈ ಮಾತ್ ಮಾತಾಡ್ತಿದ್ದಿ.
ಅದೇ ಕೊಟ್ರೆ ಬೇಸನಕ್ಕಿ.
ಆ ನಿನ್ನ ಕಿಸಬಾಯಿ.
ಹಾ ದೇಶ ಕೊಟ್ರೆ ಬೇಸನಕ್ಕಿ. ನನಗ ಕಿಸ್ಬಾಯಿ ಅಂತಲ್ಲ, ಊರ್ ಕಿಸ್ಬಾಯಿ ಎಲ್ಲ ಊರ್ ಕಿಸ್ಬಾಯಿ.
ಹ್ಮ್ ಮೆಂಟಲ್ ಇದ್ದಂಗ ಮೆಂಟಲ್.
ನೀನೇ ಊರ್ ಮೆಂಟಲ, ಊರ್ ಮೆಂಟಲ್ ಇದ್ದಲ್ಲ ಕುಂದ್ರುದು ಹೇಳುದು ನಿಂದ್ರುದು ಮತ್ ನನಗ ಕಿಸ್ಬಾಯಿ ಅಂತಿದಿ. ನೀ ಎಂತ ಮೆಂಟಲ್ ಅದಿ?
ಕೊಡ್ಲಾರ್ದ ಎಸ್ ಮಾತ್ ಮಾತಾಡ್ತೀಯಲ್ಲ.
ಹಾ ಮತ್ ಇದ್ರು ಕೊಡ್ತಾರ, ಇರ್ಲಾರ್ದ ಏನ್ ಕೊಡ್ಬೇಕ?
ಆ ಆ ನಿನ್ನ
ಪಡ್ಸಂತ ನಿನಗ. ಹಾ ಮತ್ ನೀ ಯಾಕ್ ಮಾತಾಡ್ತಿ?
ಮಾತ್ ಮಾತಾಡ್ತೀಯ ನಿನ್ನ
ನನ್ ಮಂತನ ಬಂದು ನನಗ ಕರಿಯಾಳ್ ಕೊಡು ಬಿಳಿಯಾಳ್ ಕೊಡು ಅಂದು ಮತ್ ನನಗ ಕಿಸ್ಬಾಯಿ ಅಂತಿದಿ, ಊರ್ ಕಿಸ್ಬಾಯಿ.
ಕೊಟ್ಟಿದ್ರೆ ಎಷ್ಟ್ ಮಾತಾಡ್ತಿದ್ದಿ? ಆ ಆ ನಿನ್ನ ಹುಚ್ಕೊಂಡೆ ಇದ್ದಂಗ ಅದೀನಿ.
ಮತ್ ಇದ್ರು ಕೊಟ್ಟಿನಿ, ಎಲ್ಲಾರ್ಗು ಕೊಟ್ಟು ಕಳ್ಸೀನಿ, ನಿನ್ಗೂ ಕೊಟ್ಟು ಕಳ್ಸ್ತಿದ್ದೆ. ಹಾ ನಾ ಹುಚ್ಕೊಂಡಿನ ಇದೀನಿ, ನೀ ಶಾಣೆ ಗಂಡಿದಿ.
ಹ್ಮ್ ತಲಿ ಸುದ್ದಿಲ್ಲಿಂದ.
ನಂದು ತಲಿ ಸುದ್ದಿಲ್ಲ, ನಿಂದ ಸುದ್ದದ.
ಆ ನೀ ನಿನ್ ಸೊಸಿ ಕೇಳಿದ್ರ ಕೊಟ್ರ ಕೊಡ್ತಿದ್ಲ ಹುಡುಗಿನೇ.
ನಿನ್ನ ಮೊನ್ನೆ ಬಂದು ಕೊಡ್ತಿದ್ದೆ, ಇದ್ದು ಎರಡೆರಡು ಕಾಳಿದ್ದು ನಾನು ಹೊಲಕ್ ಹಾಕಕ್ ಕಳ್ಸೀನಿ, ಕರಿಯಾಳ ಬಿಳಿಯಾಳ.
ಹ್ಮ್ ಅದ್ರಾಗ ಒಂದ್ ಈಸ್ ಕೊಟ್ರ ಅಂದ್ರ
ಮತ್ ಆಸೆ ಇಲ್ಲ, ಇದ್ರ ಕೊಡ್ತಿದ್ರೆ ನೀನ್ ಹೊಲಕ್ ಕಳ್ಸಿದ್ನೇನು? ಇಷ್ಟು ಮಂದಿ ಕೊಟ್ಟಿನಿ ಇಡೀ ಊರ್ ಮಂದಿಗೆ.
ಹ್ಮ್ ಓ ಅಲ್ಲಿ ಕರ ಮೆಟ್ಗೆ ಕಲರ್ ಕೊಡು.
ಹಾ ಮೆಟ್ಗಿ ಕಾಳೆಲ್ಲ ಹೋಗಿ ನೋಸು ರೇಣ ಬಂದಿದ್ಲು, ನಾಯ್ಕೊಂಡ್ ರೇಣ ಕೊಟ್ಟಿನಿ ಎಲ್ಲಾ ತರ ಕಾಳ.
ನಿಂದ ಮಾರಿ ಚಲೋ ಇದ್ದಂಗಿಲ್ಲ.
ಹಾ ಎಲ್ಲ ಹೌದು, ನನ್ನ ಮಾರ್ ಚಲೋ ಇಲ್ಲ, ನಿಂದ ಮಾರ್ ಚಲೋ ಇಲ್ಲ, ನಿಂದು ನಿನ್ ಮಾರಿಗೆ ಏನು ಹುಟ್ಟಂಗಿಲ್ಲ. ಅವ್ರು ಬಂದಿದ್ರು ಏನೋ ಎರಡ್ ಕಾಲ್ ಸಿಕ್ಕೋರು ಪುಣ್ಯ ಹೋಗಿ ಹಾಕಿದ್ರು ಭೂಮಿ ತಾಯಿಗೆ. ನೀನೇ ನನ್ನ ಕಿಸ್ಬಾಯಿ ಪಡ್ಸಂಟ ಚಲಿ ಕೆಟ್ಟದ ಅಂತೀವಿ, ಎಷ್ಟ್ ಗಟ್ಟೊಳಕ್ ಇರ್ಬೇಕು ನೀನು?
ಈ ಇದ್ರ ಕೊಡ್ಬೇಕು, ಇರ್ಲಿಕ್ಕ ಇಲ್ಲತ್ತೆ ಕಳಿಸಿ ಬಿಡ್ಬೇಕು.
ಮತ್ ಇಲ್ಲತ್ತ ಹೇಳಿನಲ್ಲ, ಇರ್ಲಾರ್ದ ಹೇಳ್ಕೊಳ್ಳಿ ನೀನ ಹುಚ್ಚಮಂಗ ಹೋಗ.
ಮೆಂಟಲ್ ಹೆಣ್ಮಗಳನ.
ಹುಚ್ಚಮಂಗ ಅಲ್ಲ ಹುಚ್ಚಮಂಗ ಬಂದಾಳ ನೀನೇ ಒಬ್ಬ ಕೂದಿದ್ದಿ, ಎಲ್ಲಾರು ಎಷ್ಟ್ ಚಂದ ಕೇಳ ಕೇಸ್ ತಗೊಂಡ್ ಹೋಗ್ಯಾರ. ಈಕಿ ನೋಡ ಅಂದೆ ಎಲ್ಲಿದ್ ನಂದು ಕಿಲಾಪ ಅಲ್ಲ ಕಿಲಾಪ್ ಗೇಡಿ ಅಲ್ಲ ಕೊಟ್ರು ಕೊಡ್ಬೇಕು ನನಗ ಕಿಸ್ಬಾಯಿ ಅಂತ ಬಂದಾಳ ಈಕಿ ಯಾಕಿದ್ದಿರ್ಬೇಕು? ಊರ್ ಕಿಸ್ಬಾಯಿ ಅಲ್ಲ ಕಿಸ್ಬಾಯಿ ಚಲೋ ಇದ್ದಂಗದಿ. ಇನ್ನೊಮ್ಮೆ ಹೋಗಿ ಯಾರ ಮನೆಗಾರ ಕೊಡ್ತಾರ. ಯವ್ವ ಅಕ್ಕ ಅಂದ್ರೆ ಯಾರ ಕೊಟ್ಟಾರ ಕಿಸ್ಬಾಯಿ ನೀನು ಇದ್ ಕೊಡ್ಬೇಕು, ನಿನ್ ತಲಿ ಮೆಂಟಲ್ ಆಗ್ಯದ, ನನ್ಗ ತಲಿ ಮೆಂಟಲ್ ಮಾಡಾಕ್ ಬಂದಾಳ ಈಕಿ. ಒಬ್ರು ಬೀಜಕ್ ಬರ್ತಾರ, ಒಬ್ರು ಅದನ್ ಕೊಡತ್ ಬರ್ತಾರ, ಇದನ್ ಕೊಡತ್ ಬರ್ತಾರ. ಚಂತನ ಮುಂಜಾನೆ ಒದರಾಡಿ ಒದರಾಡಿ ಆಯವ ಏನ್ ಮಾಡಕತ್ತಿಲ್ಲ ಬಾ ಕುಂದ್ರು.
ಯಾಕ ಏನ್ ಮಾಡತ್ತಿ ಯಾಕ ಏನ್ ಮಾಡತ್ತಿ ಅಕ್ಕ?
ಒದರಾಡಿ ಒದರಾಡಿ ತಲಿ ಹೋಗ್ಯಾದ ನಂದು.
ಯಾಕ ಹಂಗ್
ಈ ಕಡೆ ಕುಂದ್ರಿ, ಈ ಕಡೆ ಬರ್ದಿತ್ತ
ಯಾಕ ಹಂಗ ನಗಡಿ ಬಂದಂಗ ಐತಿ ಪುಂಡಿ ಪುಂಡಿ ಇದ್ರ ಕೂಡ ಯಾಕ ಅಂದೇವ ಐತಿ.
ನೋಡ್ರಿ. ಈಕಿನ ಬಗಸಿ ಪುಂಡಿ ಪಲ್ಯಕ್ ಬಂದ್ ಬಿಟ್ಟ. ಈಗ ಹೊಲ್ದಾಗ ಬಿತ್ತಾಕತ್ತೀವಿ, ಇನ್ನ ಇಟ್ಟ ಹತ್ರ ಇಲ್ಲ ಈನ ಈಗ ನಾ ನಾಟಿಲ್ಲ ಪುಂಡಿ ಗಿಡ.
ಅಯ್ಯೋ ನೋಡ ಅಕ್ಕ ಏನ್ ಬಾಯಿ ಇಲ್ಲಂಗ ಐತಿ.
ಏನ ಅಂತಾರಲ್ಲ, ಏನ ಇರ್ಲಾರ ಹೊತ್ನ್ಯಾಗ ಏನ ಕೇಳ್ತಾರಲ್ಲ, ಅವಾಗ ಈ ಪುಂಡಿ ಪಲ್ಯ ಇರ್ಲಾರ ಹೊತ್ನ್ಯಾಗ ಪುಂಡಿ ಪಲ್ಯ ಕೇಳ್ತಿದಿ. ಆ ಬಾಯ್ಸೆ ಇಲ್ಲ, ನಗಡಿ ಬಂದದ ನಿನಗ?
ಹ್ಞೂ ಅಕ್ಕ, ಜುಗಾಡ್ ಬಂದಂಗ ಐತಿ ಬಾಯಿ ಸೈ.
ತುಗಡ ಬಂದ್ರ ಪುಂಡಿ ಪಲ್ಯ ಹತ್ರ ನಾ ಮಾಡಿಲ್ಲ, ಪುಂಡಿ ಪಲ್ಯ ಇಲ್ಲ. ನನಗೂ ಮೂರ್ ದಿನ ಆತ ನಗಡಿ ಬಂದು, ನಗಡಿ ಕೆಮ್ಮ ಆಗಿ. ಇವತ್ ನಮ್ ಹುಡ್ಗನ್ ಕಲೆ ಒಂದ್ ಎರಡ್ ಮೂರ್ ಕಿಲೋ ಮೀನಾ ತರ್ಸಿನಿ, ಶಿಸ್ತು ಮೀನು ಸಾರ್ ಮಾಡೀನಿ.
ಹ್ಮ್
ಮತ್ತ ಮೀನು ಸಾರ್ ಉಂಡ್ರ ನಗಡಿ ಕಿತ್ತದಂದಾರ, ನಾ ಮಾಡ್ಕೊಂಡ್ ಉಂಡಿನಿ. ನಿಟ್ ಮೀನು ಸಾರ್ ಅದ ಬೇಕಂದ್ರ ಕೊಡ್ತೀನಿ, ಉಣ್ತೇನಿಲ್ಲ.
ಅಯ್ಯ ಮನುಷ್ಯ ರೋಗ ಲೇಕ್ ನನ್ಗ ಉಪ್ಪಿನಕಾಯಿ ಕೊಡು ಅಂದ್ಯಾಡ.
ಹ್ಮ್ ನೀವು ಉಣಂಗ್ಲ ಮೀನು ಸಾರ್ ಉಣಂಗ್ಲ ನೀವು?
ಉಣ್ಣಂಗದಕ್ಕ ಅದನ್ನ.
ಹೌದಾ?
ಹ್ಮ್
ಕೇಳ್ತೀನಿ ಅಂದ್ರ ಸೂರ್ಯಕಾಂತ್ ಕೇಳ್ತೀನಿ. ಅಲ್ಲ, ಎಲ್ಲಾರು ಹಿಂಗ ಒಬ್ರು ಬಿಡೋಣ ಒಬ್ರು ಗಂಟು ಬಿದ್ರ ಏನ ಇಲ್ಲ. ನಂದೇನ್ ಧರ್ಮ ಛತ್ರ ಅದ ಏನಿದ್ ದಾನ ಮಾಡಕ ಇಟ್ಕೊಂಡ್ ಕೂತೀನಿ ನನ್ ಮನಿ.
ಇಲ್ಲ ಮಾನಂದೇವ ನಾತ್ ಬಿಡ್ದಂಗ ಆತ್ ನನ್ಗ, ಅದಕ್ಕ ಬರ ಬಂದೆ.
ಏನ್ ನಾತ್ ಬಿಡ್ದಂಗ ಆತ್ ಹಂಗಲ್ಲ ನೀನ. ಇವತ್ ಮುಂಜಾನೆ ಎದ್ದು ಹುಚ್ಚ ಹಿಡಿದು ಬಿಟ್ಟದ ನನಗ. ಒಬ್ಬಾಕಿ ಬಂದು ಅದನ್ ಕೊಡು ಇದನ್ ಕೊಡು ಕರಿಯಾಳ ಬಿರಿಯಾಳತ್ತ ಜಗಳ ತಕ್ಕೊಂಡು ತಲಿ ತಿಂದು ಹೋದ್ಲಿ ಈಗ ಒಬ್ಬಾಕಿ.
ಇಲ್ಲ ಕೊಡ್ಬೇಕು ಅಂದ್ಯಾರ.
ಆ ಆ ದುಂಡಪ್ಪಣ ಬಂದ ಅವ ಬೀಜಕ್ ಬಂದ ಅವನ್ ಕೂಡ ಒದ್ರಾಡಿ ಸಾಕತ್. ಇಕ್ಕಿ ನಾಯಿ ಕೊಡ್ರಿ ಅನ್ಕ ಬಂದ್ಲು, ಒದ್ರಾಡಿ ಸಾಕತ್. ಮುಂಜಾನೆ ಎದ್ದಿಂದ ನಮ್ಮ ಮನ್ಯಾಗ ಕೆಲಸ ಬಗುಸಿ, ನಮ್ದು ಹೊಲ ಮನೆ ಐತಿ, ನಾವು ರೈತರದೀವಿ, ಅದೆಲ್ಲಾ ಮಾಡದ್ ಬಿಟ್ಟು ಬರೇ ಮಂದಿ ಹಮಾಲಿ ಮಾಡ್ಕೊತ ಕುಂದ್ರಬೇಕೇನ್ ನಾನು? ಆ
ಇಲ್ಲ ಹಂಗೆ ಕೊಟ್ಟು ಏನ್ ಆಗಂಗಿಲ್ಲ, ಕೊಡ್ಬೇಕು.
ಏನ್ ಕೊಟ್ರೇನೆ? ನೀವ್ ಕೊಡ್ತೀರೇನ್ ನನಗ?
ಕೊಡ್ತೀರ ನಾ ಬಾ ನಮ್ಮನಿಗೆ ಬಾ.
ನೀವ್ ಕೊಡ್ತೀರಿ? ಏನ್ ಕೊಟ್ರಿ? ಏನ್ ಕೊಟ್ರಿ? ಯಾರು ಏನ್ ಕೊಟ್ರಿ ಅವ?
ಏನ್ ಬೇಕು ಕೊಡ್ದೆ ಬಾ, ನಮ್ಮನ್ಯಾಗು ಇಲ್ಲ ಅನ್ನಂಗಿಲ್ಲ.
ಹಾ, ಅದೇ ಈಗ ಎಲ್ಲಾ ಎಲ್ಲಾ ಹೊಸರು ಹಿಂಗೆ ಹೇಳೋಗ್ಯಾರ. ಯಾವ ಅಕ್ಕಿನೂ ತಂದ್ ಕೊಡುದಿಲ್ಲ ನನಗ.
ರಗಡ್ ಐತಿ, ಕೊಡ್ತೀವಿ ಆಳು.
ಅಕ್ಕಿ ಬಂದ್ಲ ಅಕ್ಕಿ ಹಿಂಗೆ ಹೇಳಲ್ಲ, ಅಕ್ಕಿ ಬಂದ್ಲ ಅಕ್ಕಿ ಹಿಂಗೆ ಹೇಳೋದು, ಅಕ್ಕಿ ಸಾವಿತ್ರ ಬಂದ್ಲ ಅಕ್ಕಿ ಹಿಂಗೆ ಹೇಳೋದು ಹೇಳಿ ಒಂದು.
ಹ್ಮ್
ಆ ಅಕ್ಕಿ ನಾಯಿ ಕೊಡ್ರಿ ಅನ್ಕ ಬಂದ್ಲ ಹಿಂಗೆ ಹೇಳಿ ಕೊಡ್ತೀಯವ ಕೊಡ್ತೀಯವ ಹೋಗ ಬಲೆ ಬಣ್ಣ.
ಯವ್ವ ಏಟ್ ಭಯ ಮಾಡ್ತೇವ, ಕೊಡ್ತೇವ ಏನಿಲ್ಲ ಯಾವ ಆತಾತು.
ಹಾ ಕೊಡ್ತೀನಿ, ಆಗ ಗಂಟು ಕೊಟ್ಟಿ ಏನ್ ಮತ್ ನೀನು ನನಗ ಟಬರ್ ಮಾಡ್ತೀಯ ಯಾಕ?
ಅಯ್ಯ ನಿಂದೋಳ ಇಲ್ಲ ತಗದ ಕೊಡೋದು ಯಾವ ಆತತ್ ಕೂತು
ಕೊಚ್ಚತ್ ಮಾರಕಿದ ಇದು ಕೊಟ್ಟನು ಕೊಡ್ಬೇಕು, ಮತ್ ಇವ್ರ ಕಲೆ ಅನ್ಸ್ಕೋಬೇಕು ನಾನು.
ತಗೊಂಬ ಹಿಂಗ್ಯಾಕ್ ಮಾಡ್ತಿ?
ಹಾ ತಗೊಂಬರ್ತೀನಿ ಇಟ್ಟಿನಲ್ಲಿ ನಿನಗಾಯ ಎಲ್ಲಾರು ಬರ್ತಾರ ನನ್ನ ಮನೆಗೆ ಅಂತ ಹೇಳಿ ಉಪ್ಪಿನಕಾಯಿ ಮಾಡಿಡ್ತೀನಿ, ಪುಂಡಿ ಪಲ್ಯ ಮಾಡಿಡ್ತೀನಿ, ಹಾ ಮತ್ ಕಂಚಿಕಾಯಿ ಉಪ್ಪಿನಕಾಯಿ ಹಾಕಿಡ್ತೀನಿ ನಿಮಗ, ಹುಣ್ಚಿಕಾಯಿ ಹಿಂಡಿ ಹರ್ದು ಇಡ್ತೀನಿ.
ಕಾವ್ಕೋ
ಬಂದವ್ರಿಗೆ ಎಲ್ಲಾರ್ಗಿ ಬಾಯಿ ಸೇರತ್ ಬರ್ನ ಕೊಡಾಕ.
ನಮ್ಮ ಅಕ್ಕ ಅಂತ ಬರ್ತೇವೆ ಹಚ್ಕೊಂಡು.
ಹಾ ಅಲ್ಲ ಬಿತ್ತದ ಬರನ ಓಡ್ ಬಂದ್ಲ ಎಲ್ಲಾರು
ಹಿಂಗ್ಯಾಕ್ ಮಾಡ್ತೇವ?
ಅದನ್ ಕೊಡು ಇದನ್ ಕೊಡು ಅಂತ ಹೇಳಿ ಕಿಸಿಂದ್ರ
ಕೊಡು ಕೊಡೆ ಕೊಡ ನಿಟ್ಟು
ಇರ ಹೆಂಗದು? ಏ ಏ ಸುರೇಖ ಏನ್ ಮಾಡ್ತಿ ಒಳಗ ಸಪ್ಳ? ಇಲ್ಲ ಬೇಕಿ ಉಪ್ಪಿನಕಾಯಿ ಆತ್ ನೋಡ್ ಕೊಡ್ಬಾ, ಬಾಳ ಒಂದ್ ಉಪ್ಪಿನಕಾಯಿ ತೊಂಬ. ಕಾಕಾಯಿ ಬಿಟ್ಟ ನಮಗ ಬರೇ ಮಂದಿ ಹಮಾಲಿ ಮಾಡ್ದಕ್ಕದ ಮುಂಜಾನೆ ಅದು.
ನಮ್ ತಾಯಿ ನಿನ್ ಬಾಯಿನೂ ನನ್ಗ ಅಂಜಿಕಿನ ಬರ್ತದ ತನಗ ಆದ್ನ್ಯಾರ.
ತಗೋ ತುಂಬಿ ಅದ್ ನೋಡ್ ಬಾಟ್ಲ. ಹಾ ಏನ?
ಕಾವ್ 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 ಮಾಡ್ತಿ.
ಏಯ್ ಕಾಕ ಮಾಡಕ್ರೆ ಹೆಂಗ್ ಕಾಣ್ತಾನ ನಿನಗ? ಇಟ್ಟೊಂದ್ ಬಟ್ಲು ತುಂಬಾ ಉಪ್ಪಿನಕಾಯಿ ತುಂಬಿ ಕೊಟ್ರು ನನಗ ಒಂದ್ ಮಾತಂತೀವಿ.
ಒಂದು ಬಿದ್ದಿಲ್ಲ, ಒಂದು.
ಏನೋ ಒಂದ್ ಬಿದ್ದಿಲ್ಲ.
ಒಂದು.
ಗಡಿಗೆನೆ ಕೊಡ್ಲಿ ಏನ? ಆ ಎಲ್ಲಾರ್ಗಿ ಮಾಡಿ ಹುಗ್ಗಿ ಗಡಿಗೆ ಹೊರಗಿಡ್ಲಿ, ಬರ್ರ್ಯಾವ ಬರ್ರ್ಯಾವತ್ತ.
ಅಯ್ಯ, ನಾಲ್ಕು. ಇನ್ನೊಂದೆರಡು ರೊಟ್ಟಿ ತಗೊಂಡ್ ಹೋಗ ಹುಡುಗಿ.
ನೋಡಕ್ಕಿ ಉಪ್ಪಿನಕಾಯಿ ಕುಡಿ ಮತ್ ರೊಟ್ಟೆ. ನಾಳಿಂದ ಒಂದ್ ಇಬ್ಬರು ರೊಟ್ಟಿ ಬಡಿಯಾಕ ಕುಂದ್ರಸ್ತೀನಿ ಮನ್ಯಾಗ. ಬಂದಾರಿಗೆ ರೊಟ್ಟಿ, ಪುಂಡಿ ಪಲ್ಯ, ಹಿಟ್ಟಿನ ಪಲ್ಯ, ಉಪ್ಪಿನಕಾಯಿ, ಹುಣ್ಚಿಕಾಯಿ ಹಾಕಿ ದಾನ ಮಾಡಕ್ ಹಚ್ಚಿ ಬಿಡ್ತೀನಿ. ಪಾಳೆ ಹಚ್ಚಿ ನಿಂತು ಬಿಟ್ರ ನಾಳೆಗೆ. ಆ ಒಂದ್ ಎರಡ್ ಆಳ್ ಹಚ್ತೀನಿ, ಇಬ್ರು ಕರ್ಸ್ತೀನಿ, ರೊಟ್ಟಿ ಬಡಿಯಾಕ ಇಡ್ತೀನಿ ಇಲ್ಲಿ ದಾಸೋಗ ನಮ್ಮ ಮನ್ಯಾಗ.
ಕೊಡ್ಬೇಕು, ಹಂಗ್ಯಾಕ್ ಮಾಡ್ತಿ? ಚಪ್ ಚಪಾತಿ ಕೊಡ ಒಂದೆರಡ ಕೊಡಿ, ಆಟ ಕೊಡು. ನಾನು ಒಬ್ಬಾಕೆ ಒಬ್ಬಾಕೆ ಇದೀನಿ, ಒಂದೆರಡು ಚಪಾತಿ ತಗೊಂಬೋಗ ಹುಡುಗಿ.
ನಾಚಿಗೆ ಮಾನ ಮರದ ಏನಿಲ್ಲ ನಿನಗ. ಹಾ, ಒಬ್ಬಕ್ಕಿದ್ರ ಯಾರು ಉಪಕಾರಕ್ಕದ ಏನೋ ಒಬ್ಬಕ್ಕೆ
ಮಾಡ್ಕೊಂಡ್ ತಿಂದಿಲ್ಲ ನಾನು, ಅದಕ್ ಬಂದಿ ನಿನ್ ಮನೆಗೆ.
ಹ್ಮ್ ಬಂದೀವಿ.
ಹೊಟ್ಟೆ ಹಸಿತ್ತು, ಬಂದಿ ಕೊಡ್ತಾ ಅಂತೇಳಿ.
ನಮಗ ಈ ಹೊತ್ತಾಗೆಲ್ಲ ಕೂಳ್ ತಿನ್ನೋದಾಗಲ್ಲ. ಬರೀ ನಿಮ್ಮ ನಿಮ್ಮಂತಾರ ಮನಿಗ್ ಬಂದಾರ್ದ ಮಾಡುದಾಗ್ಯದ ನಾವು.
ಒಬ್ಬಾಕೆ ಇದನ್ ಕೊಡ, ಮಾಡೋದಾಗುದ್ರೆ ಅಕ್ಕ.
ಮಾಡಿಲ್ಲ ಅಂದ್ರೆ ರೊಟ್ಟಿ ಮಾಡಿಲ್ಲ, ಎಲ್ಲ ಹೊಸ ಬುತ್ತಿ ಕಟ್ ಕಳ್ಸಿ ಹೊಲಕ್ಕ ಗಳಾಕ್ ಹೋಗ್ಯಾರ ಬಿತ್ತಾಕ. ಅಲ್ಲ, ತೊಲಿ ತುಂಡಾಗಿದೆ ಬ್ಯಾನ್ ನಿನಗ ಕಟ್ಟಿಗೆ ತಂದು ಕೂಳ್ ಮಾಡ್ಕೊಂಡ್ ತಿನ್ನಾಕ. ಆ
ನೀಗುದಿಲ್ಲ ಯಾಕ ದಮ್ಮಾಗಿ ನೀ ಹ್ಞೂ ಅಂತ ಕೂತ್ರ ಹೇಳಕ್ಕಾಗಲ್ಲ, ಎದ್ದು ಹೇಳಕ್ಕಾಗಲ್ಲ. ಅದಕ್ಕ ಸುಡ್ಗಾಡ್ ಮೈ ಬಂದೈತಿ.
ಹೌದಾ? ತಿಂದು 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 ಕುಂದ್ರಬೇಕ ಯಾಕ? ಹೋಗ್ಬೇಕ ಅಡಿಗೆ ಗಿಡಕ. ರಗೋಡ ಮಂದಿ ಹೊಕ್ಕಾರ ದಗದಕ. ಅವ್ರ ಕೂಡ ಯವ್ವ ಯಕ್ಕನ್ ಕೂಡ ಹಾದ್ರ ಮೈನು ಕರಗ್ತದ, ನಿನ್ ಕಂಡನು ಕರಗ್ತದ. ಚಾಕಿನಂಗ ಹಾಕಿದಿ ಮನ್ಯಾಗ ಕೂತ್ ಬಾತಿದಿ ತಿಂದು, ಮತ್ ಕೈ ಎತ್ತಲ್ದು ಮೈ ಎತ್ತಲ್ದು ಅಂದ್ರೆ ಏನ್ ಮಾಡ್ಬೇಕ್ ನಾ?
ನೀಗೂ ಅಂದ ಅದಕ್ಕ ಬಂದಿನಿ, ಕೊಡಿವ, ಹಿಂಗ್ಯಾಕ್ ಮಾಡ್ತಿ?
ಪಟ್ಟಿನಲ್ಲ, ರೊಟ್ಟಿ ಇಲ್ಲ, ರೊಟ್ಟಿ ಪಟ್ಟಿ ಇಲ್ಲ. ನೀವು ರೊಟ್ಟಿ ಬೇಡಿದಿ, ಚಪಾತಿ ಬೇಡದಿ, ಸೂಸಲ ಬೇಡದಿ, ಉಪ್ಪಿಟ್ಟು ಬೇಡದಿ, ಹನ್ನೆರಡ್ ತರ ನಿನ್ಗೆ ಯಾವ ಮಾಡ್ಕೊಳ್ಳಿ ಅವ ನಾನು? ನನ್ನ ಹೊಟ್ಟಿಗೆ ನಾ ಕೂಳ್ ತಿಂದಿಲ್ಲ.
ಅಯ್ಯ,
ಏನಾದ್ರೂ ಇವತ್ತಿ ಇಲ್ಲಿ ಬಂದದ ಬರೇ ಮಂದಿ ಕೊಡದಾಗ್ಯದ ಈಗ ಮುಂಜಾನೆ ಅದು.
ಅಂತ ಹೋಗು. ಏನ್ ಒಂದ್ಸಟ ಬಂದ್ರ ಕೊಟ್ರ.
ನನಗ ಪಡ್ಚಂಟ ಅಂತೀಯ ನೀನು? ಇಟ್ಬಿಡ್ತೀನಿ ನಾನು. ಪಡ್ಚಂಟ ನನಗ? ಆ ಮಂತಾರ ಬಂದ್ ಎಲ್ಲ ಹಾಕ್ ಕೊಟ್ಟೇನಿ.
ಅಯ್ಯ, ನೀನು ಕೊಳಕ ಕೆಲ್ಸ ಬರ್ಬಾರ್ದು ನೀವು ಕೊಳಕ.
ಆ ನನಗ ಕೊಳಕಂತೀಯ ನೀನು? ಹೆಂಗದ ನೋಡಿಕಿ?
ಆ ಏನ್ ಇದೈತಿ ನೀನು?
ಆ ಅಟ್ ಕೊಟ್ರು ನನಗ ಪಡ್ಚಂಟ ಕೊಳಕ ಅಂತ ಹೋಗಿದ್ಯಾ ನೀನು?
ಒಂದ್ ಕೊಡದ್ ಬಿಡ್ಕೇಸಿಂದ ತೆಲುಗು ತಗೊಂಡ್ ಹೊಡ್ಯಾಕ್ ಬರ್ತಿದಿ.
ಯಾಕ್ ಬೇಡ್ಕೊಂಡಿನಿ ನೀನ್ ಕೊಡಾಕ?
ಅಯ್ಯ, ನೀನ ದೊಡ್ಡಗದ್ ಮಾಡ್ತಿ ಹೊಡು.
ಆ
ಬಾಟದ ಉಪ್ಪಿನಕಾಯಿ ಬಿದ್ದಿಲ್ಲ, ಒಂದ್ ಉಪ್ಪಿನಕಾಯಿ ಕೊಟ್ಟು ಹೊಡು ಕಳಿಸ್ತಿ.
ಮತ್ತ ಹೆಂಗಂತಿಯಲ್ಲ ಕೊಳಕ ಪಳಕ ನನಗ ಹೆಂಗ ಪಡ್ಚಂಟ ಅಂತೀರಿ?
ಮತ್ ಕೊಡ್ಬೇಕು ಒಂದ ಬಂದ್ರ ಏನಾತ?
ಮತ್ ಬಿಗಿತೀನಿ ನೀನ. ಸುಮ್ ಸರಳ ಹೋಗು ಅಟ್ಟೆ.
ಏನ್ ಬಿಗಿತೀನಿ ಅಂತಿ?
ನನಗ ಬೈತಾಳ ಕೊಟ್ಟು ಇಟ್ಟು ದಾನ ಮಾಡಿದ್ರು.
ಹಾ, ಇಲ್ಲ ಬಿಡ್ತಾರ ನಿನ್ಗ. ನಾ ಕುತ್ಕೊಂತಿತ್ತೀನಿ ನೋಡು.
ನಡಿ, ನಾನು ನಿಮ್ ಮನೆಗ್ ಬರ್ತೀನಿ, ನನಗೂ ಮಾಡಿ ಹಾಕ್ ನಡಿ ನೋಡೋಣ.
ನಿನ್ ಮನ್ಯಾಗ ಬಂದ್ ಕುತ್ಕೊಂತಿತ್ತಿ, ನಾನು ಏನ್ ಮಾಡ್ತಿದಿ?
ನನ್ನ ಮನ್ಯಾಗ ಕುತ್ಕೊಂತಿದ್ದೆ, ಗಟ್ಟುಳ ಗಟ್ಟುಳ್ ತಂದ್ ತೋರಿಸ್ತೇನ?
ಹ್ಮ್, ಮತ್ತ ಏನ್ ಮಾಡಂದಿ?
ಏನ್ ಗುಂಡ ಗಿಂಡ ಆಗಿ
ಅಕ್ಕನ ಮನೆ ಐತಿ, ಮಂದಿ ನಂಬಿ ಹೊಡೆದ್ ಕಾಯಿಸ್ತಿದ್ ಬಂತಾನ ಬಂದಾಕಿನ್.
ಏನ್ ದಾದಾಗಿರಿ ಮಾಡ್ತೇನ್ ನನ್ನ ಮನ್ತನ ಬಂದು? ಆ
ಇನ್ನ ಹುಚ್ಚಾಂಡಿ ಹೋಗು.
ಈ ಊರು ಸೂಚಿ ಅಂಡಿ.
ಊರ್ ಹಾಕ್ ದೊಡ್ಡ ಹಾಕತ್ ಬಂದಿನಿ. ಏನ್ ನಿಂದು?
ಆ ದಡ್ಡ ಅಂತದೇ ಬರಟಿ ಮಳ್ಳಿಗತ್ತನೆ ದೊಡ್ಡ ಅಕ್ಕತ್ತ ಅದಕ್ಕ ಬಾಯಿ ಬಲಂಗ ಮಾತಾಡ್ತೇನ.
ಹಿರಿ
ದೊಡ್ಡರ ಸಣ್ಣರ ನನಗ ಕಿಸ್ಬಾಯಿ ಅಂತಿ.
ಹಿರಿ ಯಾಕತ್ ಬಂದಿನಿ, ಹಿರಿ ಯಾಕತ್ ಬಂದಿನಿ.
ಆ ಹಿರಿಯ ಅಕ್ಕಂದ್ರ ಕಿಸ್ಬಾಯಿ ಅಂತಿದಿ, ಮಗ ಕೊಳಕಿ ಅಂತಿದ್ ನನಗ.
ಹ್ಮ್ ಮತ್ತೇನ್ ಮಾಡಂದಿ?
ಆ ಹಿಂಗ ಮಾತಾಡೋದು ಹಿರಿಯ ಅಕ್ಕಗ?
ನಂಬಿ ಬಂದಾನ ಕಾವು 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 ಮಾಡ್ತಿ.
ವಯಸ್ಸಿನ ದೊಡ್ಡಕ್ಕೆ ಹೇಳ ಅದಾಳ, ಹೆಂಗ್ ಮಾತಾಡ್ಬೇಕಂದ್ ಖಬರ ನಿನಗ ಕಬ್ರಿಗಡಿಗೆ. ಮತ್ ನನಗ ಕೈ ಮೈ ಮಾಡಿ ತಿಳಿಯಾಕ್ ಬರ್ತಿದಿ.
ಏನ್ ಪರ್ಸೆಂಟ್ ತೆಲುಗಿನ ಮೆಟೀರಿಯಲ್ ಆಗೈತೆ ಏನ್ ನಿಂದು? ಇನ್ನೇ ಮ್ಯಾಲ್ ಬರ್ತಾರ ನಿನ್ ಮನುಷ್ಯನಕ.
ಅಲ್ಲಿ ಯಾಕ ಬಾಳ ಮಾತಾಡ್ತೀರಿ? ಯಾಕ ಹೆಂಗ್ ಕಾಣ್ತದ ನಿನಗ? ಆ
ಒಂದಿಟ್ಟು ಬಂದ ಕಾವು ಕಾವು ಮಾಡ್ತಿದಿ.
ಏನ್ ಕಾ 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 ಮಾಡ್ತಿ? ನನಗ ಪಡ್ಸಂಟೈತಿ. ಎಷ್ಟು ಕಟ್ಬಿಡಕ್ಕಿರ್ಬೇಕು ನೀನು?
ಪರ್ಸೆಂಟ್ ಅವ ತೆಲಿಗೆ ಕೆಟ್ಟ ತಲೆಯಾಗ ಅವನ್ ತೆಗೆದ ನನಗೆ.
ಸುಮ್ ಜಾಸ್ಕೊಂಡ್ ಹೋಗ ಕಡೆ,
ಕೋಕ ಕೋಕ ಹೋಗು, ನಿನ್ ಮನೆಗೆ ಇನ್ನೇನ್ ಬರ್ತಾರನು?
ಜಾಸ್ಕೊಂಡ್ ಯಾಕ ಯಾಕ?
ಏನ್ ಮಾಡ್ತೆ ಅಕ್ಕ?
ಏನಿಲ್ ಬಾರೋ ಕೂತೀನಿ. ಯಾಕೆ ಈ ಕಡೆ ಬಂದಿರ್ಲ?
ಈ ಹಂಗ ಕೆಲಸ ಇತ್ತು ಅಕ್ಕ, ಬಂದೆ ನಿನ್ ಕಡೆನ.
ನನ್ ಕಡೆ ಏನ್ ಕೆಲ್ಸ ಇತ್ತ ಅಯ್ಯವ್ವ? ಮುಂಜಾನೆ ಹಿಡ್ದ ತಲಿ ಚಿಟ್ ತಂದ್ ಹೋಗ್ಯಾನ ನನಗ.
ಅಯ್ಯಯ್ಯ, ಯಾಕ ಎದ್ರ ಸಲಾಗ?
ಏನ್ ಹಿಂಗೆ ಒಬ್ರು ಬಿಡಣ ಒಬ್ರು ಒಬ್ರು ಬಿಡನ್ ಬಿಡು, ಅದನ್ನ ಕೊಡು ಇದನ್ನ ಕೊಡು ಅಂತ ಮನಿಗ್ ಬರುದು, ಬೀಜ ಬೀಳ್ತಾ ಅಂತೇಳಿ ಬಿತ್ತು ಒಂದ್ ನಡ್ದಾವಲ್ಲ ಈಗ.
ಹ್ಮ್ ಬಿತ್ತು ನಡ್ದಾನ, ಬಿತ್ತಾಕ್ ಹೋಗ್ಯಾರನ?
ಕಿರಿಕಿರಿ ಹೋಗ್ಯಾರ.
ಏನ್ ಬಿತ್ತಾಕತ್ತಾರ?
ಏನ್ ಬಿತ್ತಾರವ ಅವೇ ಒಂದಿಟ್ಟು ಇದು ಮೆಕ್ಕೆಜೋಳ ಅಂತ ಮನೆ ಹಾಕ್ಯಾರ.
ಹ್ಮ್
ಅದೇ ಜವಾರಿ ಚಜ್ಜಿ ಪಜ್ಜಿ ಕಿರಾಣಿ ಒಂದಿಟ್ಟು ತೊಗರಿ ಬಿತ್ತಾಕ್ ಹೋಗ್ಯಾರ.
ಹ್ಮ್
ನಾನು ಹೋಗ್ಬೇಕೀಗ, ಒದ್ರಾಡಿ ಒದ್ರಾಡಿ ಕೂತೀನಿ. ಬೀಜಕ್ಕ ಗಟ್ಟು ಬಿದ್ದು ಬಿಟ್ಟಾರ ಒಂದ್ ಮುಂಜಾನೆ.
ಹ್ಮ್
ಬರದ ಬರದ ಮಂದಿ ಅವ್ರಿಗೆ ಹೆಂಗ ಕಟ್ ಕಟ್ ಕಳ್ಸಿನಿ, ಒಂದೊಂದ್ ಇರ್ಲಾರ್ದು ಒಂದೊಂದ್ ತಿಂದು ತಿಂದು ಹೋಗ್ಬಿಟ್ಟ. ನನಗ ಬೈತಾವ ಬನ್ನಿಗ್ ಬಂದು.
ಅಯ್ಯ, ಕೊಡ್ಬೇಕ, ದಾನ ಧರ್ಮ ಮಾರ್ಬೇಕು.
ಕೊಟ್ಟಿನಿ ದಾನ ಧರ್ಮ ಮಾಡಿದ್ರು ಮತ್ ಹೊಳ್ಳಿ ನನಗ ಕಿಸ್ಬಾಯಿ ಮಾನ್ಗೇಡಿ ಹಿಂಗ್ ಬೈತಾವ.
ಯಾರಕ್ಕಿ?
ಬಂದಿದ್ಲ ಬೈಕಿ.
ಹೌದಾ?
ಹ್ಮ್
ಅದಕ್ಕ ಮೊಮ್ಮಗಳದು ಲಗ್ನ ಬಂದೈತಿ.
ಹ್ಮ್
ಆ ಅದ್ರ ಸಲಾಗ ಈಗ ಕೈ ಕಟ್ಟಾಗೈತಿ, ಆ ಕಡೆ ಈ ಕಡೆ ಒಂದಿಟ್ಟು ಮಾಡಿ ಸಂತಿ ಪಂತಿ ಇನ್ನೊಂದ್ ಐವತ್ತು ಸಾವಿರ ರೂಪಾಯಿ ಕೇಳಿ ಬರ್ ನಡಿಯಪ್ಪ ನಿಮ್ ದೊಡ್ಡವನ್ ಬಲ್ಲಿ ಅಂತೇಳಿ ಮಗನ್ ಕರ್ಕೊಂಡು ಅದಕ್ಕ ಹೋಗಿ ಬರ್ ನಡಿಯಪ್ಪ ಅಂದ್ಯ. ಅವನು ಏನಂದ, ನೀನೇ ಹೋಯ್ ಬಾ ಯವ್ವ ಅವನ್ ಬಲ್ಲಿ ಅಂತಂದ.
ಹ್ಮ್
ಆ ದೊಡ್ಡವನ್ ಬಲ್ಲಿ ನೀನೇ ಹೋಯ್ ಬಾ ಅಂದ. ಇಲ್ಲಪ್ಪ ನೀನು ಬಾ, ಒಬ್ರಕಿನ ಇಬ್ರು ಲೇಸತ್ತ ಕೇಳೋಣ ಏನಂತಾಳ ಅಂತೇಳಿ ಬಂದಿನವ. ಅಕ್ಕ, ಇದೊಂದ್ ಕಾರ್ಯ ಸುದ್ದಿ ಮಾಡವ, ನಿಂದ್ರಿಸ್ಕೊಡ್ಬೇಡ, ಪುಣ್ಯ ಬರ್ತೈತಿ ನೋಡಿ ನಿನಗ.
ಅಲ್ಲ ನಿಜ ಕೊಟ್ರಕ್ಕ ಒಬ್ರು ಹೊಳ್ಳಿ ಕೊಟ್ಟಿಲ್ಲ.
ಹ್ಮ್
ಆ ಎಲ್ಲ ಎಲ್ಲಿ ಕೊಟ್ಟಿವಿ ಅಲ್ಲೇ ಸಿಕ್ಕೊಂಡ್ ಕೂತ. ಹೋಗಾಗ ಎಲ್ಲ ಬಣ್ಣ ಮಾಡಿ ಒಯ್ತಾರ ಮಂದಿ. ಹೊಳ್ಳಿ ಕೊಡಾಗ ಒಟ್ಟು ಒಬ್ರು ಒಂದ್ ರೂಪಾಯಿ ಇನ್ನಾದ್ರೂ ಇಡ್ರಿ ಅಂತ ಏನು ಕೊಟ್ಟಿಲ್ಲ. ಬಡ್ಡಿ ಬೇಡ ಗಟ್ಟ ಅಂತ ತಂದು ಕೊಟ್ಟಿಲ್ಲ.
ಇವ ನಾ ಏನ್ ಬಾಣಿಗಿತ್ತ ಅಲ್ಲವ, ನಾ ಏನ್ ಬಾಣಿಗಿತ್ತ ಅಲ್ಲವ, ನಾ ಹೇಳಿ ಟೈಮ್ಕ ಕೊಡ್ತೀನಿ.
ಎಲ್ಲಾರು ಹಿಂಗೆ ಹೇಳ್ತಾರ ಬಿಡು, ಎಲ್ಲಾರು ಹಿಂಗೆ ಹೇಳ ಹೋಗಾಗ ಇಸ್ಕೊಂಡ್ ಹೋಗಾಗ ಎಲ್ಲಾರು ಹಿಂಗೆ ಹೇಳ ಇಸ್ಕೊಂಡ್ ಹೋಕ್ಕಾರ. ಹೊಳ್ಳಿ ಕ ಹೊಳ್ಳಿ ರೊಕ್ಕ ಕೊಡ್ಬೇಕಾದ್ರ ಅವ್ ಏನ್ ನೋಡ್ಬಾರ್ದು, ಕಾಮಣ್ಣ ಕಸ್ತಕ್ಕ.
ಅವ್ರು ಬಾಣಿಗಿತ್ತಾರ ಬ್ಯಾರೆ.
ಇಲ್ಲ ಚಿಗ, ಹಂಗ ಅನ್ನಕ್ ಹೋಗ್ಬೇಡ. ಜರ ಇದ್ದು ಅಂದ್ರೆ ಸಹಾಯ ಮಾಡಿ, ಲಗ್ನದ ಐತಿ, ಅದ್ರ ಸಂಬಂಧ ಕೇಳಾಕ್ ಬಂದೇವಿ. ಈಗ ಒಂದ್ ಆರ್ ತಿಂಗಳು ಮೆಟ್ಟಿ ಕೊಡು, ಬಡ್ಡಿ ಹಾಕಿ ನಿನಗ ಕೊಡ್ತೇವತ್ ನಾವು. ನಾವೇನ
ನಮ್ಗೇನ್ ಬಡ್ಡಿ ಪಡ್ಡಿ ಬೇಕಾಗಿಲ್ಲಪ್ಪ. ನಾನ್ ಬಡ್ಡಿ ಆಡಕ್ಕೆಲ್ಲ ಏನಲ್ಲ. ಸುಮ್ಮ ಯಾರ ಹಿಂಗ ಹರ್ಕತಿಗೆ ಹಿಂಗ್ ಬೇಡನ ಕೊಟ್ಟಿರ್ತೀವಿ ನಾವ್. ಹೆಂಗ್ ಕೊಟ್ಟಿರ್ತೀವಿ ಹಂಗ್ ಸರಳ ತಂದ್ ಕೊಟ್ರೆ ಬೇಸಿ. ಈಗ ನಂಬಲ್ಲಿ ರೊಕ್ಕನು ಇಲ್ಲ, ನಾ ಮನ್ಯಾಗ ಕೇಳ್ಬೇಕು ಏನಂತಾರ ಏನಿಲ್ಲ.
ಕೇಳ ಚಿಗ, ಜರ ಕೇಳಿ ಏನಾರ ಏನಾರ ಮಾಡು.
ಇಲ್ಲ ಇಲ್ಲ ಅನ್ನಕ್ ಹೋಗ್ಬೇಡ, ಇದು ಪುಣ್ಯ ಬರ್ತೈತಿ ನೋಡು. ಕಾರ್ಯ ಕಲ್ಯಾಣ ಕಾರ್ಯ ಕಟ್ಟೋದೈತಿ, ಇದು ಪುಣ್ಯ ಬರ್ತೈತಿ ನೋಡ್ ನಿನಗ.
ನಿನಗರ ಗೊತ್ತಿದ್ದಿದ್ದೇ, ನಾವ್ ಅಂತ ಮಂದಿನ ಅಲ್ಲ, ಗೊತ್ತಿದ್ದಿದ್ದ ಚಿಗ, ಸ್ವಲ್ಪ ಏನ್ರ ಮಾಡವ ನೋಡು.
ಹ್ಮ್
ನಾವ ಮತ್ತ ಪುಣ್ಯದ ಕೆಲ್ಸನೇ ಮಾಡ್ಕೊತ ಬಂದಿವಪ್ಪ, ನಾವ್ ಯಾರಿಗಿಲ್ಲ ಅಂದೀವಿ. ಆದ್ರ ಮಂದಿ ಎಳ್ಯಾಕ್ ಕೊಡಂಗಿಲ್ಲ ತಂದು ಇದಕ್ಕ ಬಂದತ್ತೆ ಅದ್ ಮನ್ಯಾಗ ನಾನು ಬೈತಾರ, ಮಾಡ್ತೀವಿ ಕಾರ್ಬಾರ ಯಾರಿಗೂ ಇಲ್ಲ ಅನ್ನಂಗಿಲ್ಲ ಕೊಡ್ತೀವಿ, ಮತ್ ಹೊಳ್ಳಿ ಇಸ್ಕೊಳಾಕ ಹೋಗಿ ಕೇಸಿ ಉಸುಲಿ ಮಾಡಾಂಗಿಲ್ಲ ನೀನು, ಗಪ್ಪನ ಮನ್ಯಾಗ ಕುಂದಿರ್ತೀವಿ, ಅವ್ರ ತಂದು ಕೊಡಂಗಿಲ್ಲ ಬಿಡಂಗಿಲ್ಲ ಅಂತ ಮನ್ಯಾಗ ಬೈತಾರ ನನಗ.
ಹೌದ್ ದೊಡ್ಡ, ಈಗ ರೊಕ್ಕ ಹೊಂಡೋಲು ನಾವು ಊರ್ ತುಂಬಾ ಅಡ್ಡಾಡಿದ್ವಿ. ಬಂಗಾರ ಇದ್ರ ಈಡ್ ತಂದಿಡು ಅಂದ್ರ ಕೊಡ್ತೇವೆ ಅಂತ ಹೇಳನಾಕತ್ತಾರ. ನಮ್ಮಲ್ಲಿ ನೋಡಿದ್ರೆ ಏನಿಲ್ಲ. ಹೆಂಗ್ ನಮ್ಮ ಬಡತನ ಪರಿಸ್ಥಿತಿ ಹೆಂಗಂದ್ ನಿನಗೂ ಗೊತ್ತಿದ್ದಿದ್ದೆ. ಅದಕ್ ಬಂಗಾರ ತಂದಿಡ ಅಂತಂದ್ರು ಇಲ್ಲಾರ ಅದಕ್ಕೆ ಇಲ್ಲಿ ದೊಡ್ಡವನ್ ಬಲ್ಲಿ ಹೋಗಿ ಬರಂಬ ತಿಳ್ಕೊಂಡು ಅದಕ್ ಬಂದಿದ್ವಿ.
ಈಗ ನೋಡು, ನಾನು ಒಂದ್ ನಾಲ್ಕೈದು ಜಾತ್ರೆ ಮಾಡಿದ್ನ, ನಿನ್ನ ಐವತ್ತು ಸಾವಿರ ರೂಪಾಯಿ ಗಂಟು ತೆಗಿತೀನಿ. ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಾ ತಂದು ಕೊಡ್ತೀನಿ, ತಂದು ಕೊಡ್ತೀನಿ. ಈಗ ಈಗ ಸಹಾಯ ಮಾಡ ಅಟ್ಟ ನೀ.
ನಮ್ಗೇನ್ ಬಿಡು, ಬಂಗಾರ ಬೆಳ್ಳಿ ಏನ್ ಬೇಡ, ಬಂಗಾರ ಬೆಳ್ಳಿ ನಾನು ಒತ್ತಿ ಇಟ್ಕೊಂಡ್ ಕೊಡಾಕೆಲ್ಲ, ನಾನ್ ಬಡ್ಡಿ ಹಂಗ ಆಡಕಿನಲ್ಲ. ಸುಮ್ಮ ನಗ್ನ ಕಾರ್ಯಕರ್ತ ಹಿಂಗ ನಾ ಇಲ್ಲ ಅಂದಿಲ್ಲ, ಕೊಟ್ಟಿನಿ, ಕೊಟ್ಟಾರ ಹೊಳ್ಳಿ ಕೊಡವಲ್ರು, ಎಲ್ಲಾರ ಕೈ ಬಲ್ಲೆ ರೊಕ್ಕ ಸಿಕ್ಕೊಂಡ್ ಕೂತಾವ್.
ಅಯ್ಯ ಮಂದಿ ಹಂಗ ಮಾಡ್ತಾರ.
ಕೇಳ್ತೀನಿ ತಗೋ, ಕೇಳ್ತೀನಿ ಸಂಜೆನಾಗ ನಮ್ಮ ಹುಡುಗರ್ನ ಅದ ಕೇಳ್ಕೊತ, ನಿಮ್ಮ ಮನ್ಯಾಗ ಏನೇನ್ ಅಂತಾರ ಕೇಳ್ಕೊಂಡ್ ಕಿಸಿ ಏಟ್ ಐವತ್ತಾ
ಹ್ಮ್ ಹ್ಮ್
ಹ್ಮ್ ಹ್ಮ್ ಮಾಡ್
ನಾ ತಗೋ ಸಜ್ಜ ಮಾಡ್ತೀನಿ.
ಹೌದ್ ಮಾಡ, ಪುಣ್ಯ ಬರ್ತೈತಿ ನೋಡ.
ದೊಡವ, ಸದ್ ಮಾಡ, ಪುಣ್ಯ ಬರ್ತದ ನೋಡವ.
ಹ್ಮ್
ಹಾ, ಲಗ್ನ ಕೆಲಸ ಅದ ನಡೀತದ ದೊಡ.
ಹೋಗೋಣ ಆಯ್ತ.
ಹ್ಮ್ ನಡ್ರಿ, ಹೆಂಗ ತಗೊಂಡೋಗಿರ್ತಾರ ಹೆಂಗ್ ತಂದ್ ಕೊಡ್ಬೇಕ್ ನೋಡು.
ಏ ತಂದು ಕೊಡ್ತೇವ, ನಾವಂತ
ಅಯ್ಯಯ್ಯ,
ಮತ್ ನನ್ನ ಬೇಸಿಟ್ರಿ ಮನ್ಯಾಗ.
ಮಂದಿ ಅಲ್ಲ. ಇಲ್ಲ ಇಲ್ಲ, ನಾವ್ ಮಂದಿ ಅಂತ ಮಂದಿ ಅಲ್ಲ ಅಳವ.
ಹಾ, ಕಾರ್ಬಾರ್ ಮಾಡ್ತಿ ಮನ್ಯಾಗ ಕುತ್ಕೊಂಡತ್ತೆ, ನನ್ ಕೂಳ್ ಹಾಕ್ಲಾರ್ದಂಗ್ ಮಾಡ್ರಿ.
ಇಲ್ಲ, ಹೆಂಗ್ ಇಸ್ಕೊಂಡ್ ಹೋಕಿ ಹಂಗ ತಂದು ಕೊಡ್ತೇವ.
ಇಲ್ಲ ಇಲ್ಲ ಅಳವ.